Back to Common Man Movies. ಇವತ್ತು ನಾವು ಮಾಡ್ತಾ ಇರೋದು unboxing ಬಗ್ಗೆ. ಸೊ ಕ್ಯಾಮ್ರಾ unboxing ಬಗ್ಗೆ. ನನ್ನ first camera unboxing Blackmagic Pocket Cinema Camera 4K camera ಬಂದ್ಬಿಟ್ಟು Ashik ಅವ್ರ ಟೀಮ್ದು. ಅವರ ನಂಬರ್ ಬಂದ್ಬಿಟ್ಟು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. Blackmagic Pocket Cinema camera ಬಂದ್ಬಿಟ್ಟು ಒಂದು ಸಿನಿಮಾ ಕ್ಯಾಮ್ರಾ ಆ್ಯಂಡ್ 1 ಲಕ್ಷದ ಪ್ರೈಸ್ ರೇಂಜಲ್ಲಿರೋ ಫಸ್ಟು ಸಿನಿಮಾ ಕ್ಯಾಮ್ರಾ ಬಂದ್ಬಿಟ್ಟು ಇದೆ. ಆ್ಯಂಡ್ ಈ ಕ್ಯಾಮ್ರಾ ಆಲ್ರೆಡಿ ಅನ್ಬಾಕ್ಸ್ ಮಾಡಿದ್ದೀವಿ, ವಿಡಿಯೋಗೋಸ್ಕರ ಇನ್ನೊಂದ್ಸಲ unboxing ಅಂತ ಹಾಕಿದ್ದೀವಿ. kannada ಫಿಲಮ್ ಮೇಕರ್ಸು ಜಾಸ್ತಿ ಜನ blackmagic use ಮಾಡಲ್ಲ, ಅದರಿಂದ ಬಂದ್ಬಿಟ್ಟು ಈ ಕ್ಯಾಮ್ರಾ ಬಗ್ಗೆ ಇನ್ಫಾರ್ಮೇಷನ್ಗೋಸ್ಕರ unboxing ಮಾಡ್ತಾಯಿದ್ದೀವಿ. As you see box, so box open ಮಾಡಿದ್ರೆ ಬಾಕ್ಸಲ್ಲಿ ಫಸ್ಟು ಬಂದ್ಬಿಟ್ಟು ಕ್ಯಾಮ್ರಾ ಮ್ಯಾನ್ಯಲ್ ಇದೆ, ಆಮೇಲೆ ಡಾವಿನ್ಸಿ 15 ಸಾಫ್ಟ್ವೇರ್ದು ಕಾರ್ಡ್ ಇದೆ, ಸೀರಿಯಲ್ ಸಿಗುತ್ತೆ. ಸೊ ನಿಮಗೆ ಎಡಿಟಿಂಗು ಆಮೇಲೆ ಕಲರ್ ಕರೆಕ್ಷನ್ಗೆ ಬಂದ್ಬಿಟ್ಟು ಇದರಲ್ಲೇ ಸಾಫ್ಟ್ವೇರ್ ಸಿಗುತ್ತೆ, ಸೊ ಫ್ರೀಯಾಗಿ ಸಿಗುತ್ತೆ. ಲೈಕ್ ಕ್ಯಾಮ್ರಲ್ಲಿ ಒಂದು ಬ್ಯಾಟ್ರಿ ಬರುತ್ತೆ, ಇದು Canon battery. So Canon LPE6 battery ಇದು. ಸೊ ಇದು ಒಂದೇ ಬ್ಯಾಟ್ರಿ ಬರುತ್ತೆ, ನೀವು ಎಕ್ಸ್ಟ್ರಾ ಬ್ಯಾಟ್ರಿ ಬೇಕು ಅಂದರೆ ಬಂದ್ಬಿಟ್ಟು ಪರ್ಚೇಸ್ ಮಾಡಬೇಕು. ಆ್ಯಂಡ್ ಬ್ಯಾಟ್ರಿಗೆ ಅಡಾಪ್ಟ್ರು ಬರಲ್ಲ. ತುಂಬ ಜನ ಕ್ಯಾನನ್ ಯೂಸರ್ಸ್ ಬಂದ್ಬಿಟ್ಟು ಸೇಮ್ ಕ್ಯಾಮ್ರಾ ಬ್ಯಾಟ್ರಿನ ಯೂಸ್ ಮಾಡಿಕೊಂಡು ಬ್ಲ್ಯಾಕ್ ಮ್ಯಾಜಿಕನ್ನು ನೀವು ಯೂಸ್ ಮಾಡ್ಕೋಬೋದು. ಚಾರ್ಜರ್ ಇದೆ, ಪವರ್ ಕೇಬಲ್ಲು ಆ್ಯಂಡ್ ಸೊ ತುಂಬ ಟೈಪ್ಸ್ ಆಫ್ ಪವರ್ ಆಪ್ಷನ್ಸ್ ಇದೆ ಬರುತ್ತೆ. ನೀವು ಬಂದ್ಬಿಟ್ಟು ಕ್ಯಾಮ್ರಾ ಬ್ಯಾಟ್ರಿನ ಚಾರ್ಜ್ ಮಾಡ್ಕೋಬೇಕು ಅಂದರೆ ಪವರ್ ಅಡಾಪ್ಟ್ರ್ ಯೂಸ್ ಮಾಡಿಕೊಂಡು ಚಾರ್ಜ್ ಮಾಡ್ಕೋಬೋದು ಕ್ಯಾಮ್ರಾ ಒಳಗಡೆನೆ. ಅದು ಬಿಟ್ಟರೆ camera like Blackmagic Pocket camera. So black ಮ್ಯಾಜಿಕ್ನ packet cinema camera, ಈ ದೊಡ್ಡ ಸಿನಿಮಾ ಕ್ಯಾಮ್ರಾನ ಬಂದ್ಬಿಟ್ಟು ಪಾಕೆಟ್ ವರ್ಷನ್ನು. ಇದು ಬಂದ್ಬಿಟ್ಟು ಮೈಕ್ರೋ ಫೋರ್ ಥರ್ಡ್ ಸೆನ್ಸರು. ನೀವು ನೋಡಿದ್ರೆ ಸೆನ್ಸರ್ ಬಂದ್ಬಿಟ್ಟು ಮೈಕ್ರೋ ಫೋರ್ ತರ್ಡು ಚಿಕ್ಕದು. 4K up to 60 frames ತನಕ ತೆಗಿಬೋದು, HD 120 frames ತನಕ ತೆಗಿಬೋದು. ಆ್ಯಂಡ್ ಇದು raw Blackmagic raw plus ProRes record ಆಗುತ್ತೆ. ತುಂಬ ಎಡಿಟರ್ಸ್ ಬಂದ್ಬಿಟ್ಟು ಪ್ರೋರೆಸ್ ಅಂದರೆ ಆಲ್ಮೋಸ್ಟ್ ಈಸಿಯಾಗಿ ಹ್ಯಾಂಡಲ್ ಆಗುತ್ತೆ ಸಿಸ್ಟಮ್ಸಲ್ಲಿ ಅಂತಾರೆ. ಹೊಸದಾಗಿ ಅನೌನ್ಸ್ ಮಾಡಿರೋ blackmagic ರಾ ಕೂಡ ಇದರಲ್ಲಿ ಅಪ್ಡೇಟ್ ಆಗಿದೆ. ಸೊ ಬಾಕ್ಸಲ್ಲಿ ಇಷ್ಟೇ ಬರ್ತಾ ಇರೋದು, ಲೈಕ್ ಬೇರೆ ಏನೂ ಇಲ್ಲ ಬಾಕ್ಸಲ್ಲಿ. ಸೊ ಕ್ಯಾಮ್ರಲ್ಲಿ ನೋಡುವಾಗ ಬಂದ್ಬಿಟ್ಟು ಸೈಡಲ್ಲಿ ಪವರ್ ಆಪ್ಷನ್ಸ್ ಇದೆ, power options, type C USB options ಇದೆ. ಆ್ಯಂಡ್ ನಿಮಗೆ XLR mini output ಅಂತ ಬರುತ್ತೆ, ಇದು ಆಡಿಯೋ ಆಪ್ಷನ್ಸ್ಗೆ ಯೂಸ್ ಆಗುತ್ತೆ, ಆಡಿಯೋ ರೆಕಾರ್ಡರು ಅದನ್ನೆಲ್ಲ ಯೂಸ್ ಮಾಡ್ಕೋಬೋದು. ಆ್ಯಂಡ್ HDMI output ಇದೆ, ಥರ ಬಂದ್ಬಿಟ್ಟು ನೀವು ಯೂಸ್ ಮಾಡ್ಕೋಬೋದು, ಎಕ್ಸ್ಟರ್ನಲ್ ಮಾನಿಟರ್ಸ್ ಯೂಸ್ ಮಾಡ್ಕೋಬೋದು. ಮತ್ತು ಹೆಡ್ಫೋನ್ ಜಾಕ್ ಇದೆ, ಹಾಕೋಬೋದು. ನಾರ್ಮಲ್ 3.5 mm jack mike, ಇಲ್ಲಾಂದರೆ ನೀವು ಹೆಡ್ಸೆಟ್ಟು ಸೌಂಡ್ ಚೆಕ್ ಮಾಡೋಕ್ಕೆ ಯೂಸ್ ಮಾಡ್ಕೋಬೋದು. ಈ ಕಡೆ ಬಂದ್ಬಿಟ್ಟು SD card ಇದೆ, XQD ಅಂತ ಬರುತ್ತೆ. ಆ್ಯಂಡ್ normal SD ಕಾರ್ಡ್ದು ಆಪ್ಷನ್ ಇದೆ, ಎರಡನ್ನೂ ನೀವು ಯೂಸ್ ಮಾಡ್ಕೋಬೋದು. ಬಟ್ ರಾ ಅಲ್ಲಿ ಹೈ ಬಿಟ್ ರೇಟಲ್ಲಿ ಶೂಟ್ ಮಾಡುವಾಗ ಎರಡನ್ನೂ ನಿಮಗೆ ಅಷ್ಟೊಂದು ಯೂಸ್ ಆಗೋಲ್ಲ. XQDಯಲ್ಲಿ ನಿಮಗೆ ಯೂಸ್ ಮಾಡ್ಬೋದು, ಬಟ್ ಅದು ಜಾಸ್ತಿ ಕಾಸ್ಟ್ ಆಗಿರೋದ್ರಿಂದ ಆ ಥರ ಕಾರ್ಡ್ಸು ನೀವು ನಾರ್ಮಲ್ ಮೇ ಬಿ SSD ಬರುತ್ತೆ. ಎಕ್ಸ್ಟರ್ನಲ್ ಡೇಟಾ ರೆಕಾರ್ಡ್ ಮಾಡೋಕ್ಕೆ ಇದು 500 GB SSD.
ಈ ಥರ SSD ಬಂದ್ಬಿಟ್ಟು ನಿಮ್ಗೆ may be normal cinema 4K ಬಂದ್ಬಿಟ್ಟು 120 ಮಿನಿಟ್ಸ್ ತನಕ ಕ್ಯಾಪ್ಚರ್ ಮಾಡ್ಬೋದು. And high bit rate, maybe higher end bit rate version ಬಂದ್ಬಿಟ್ಟು ಒಂದು 24 to 30 minutes ಅನಿಸುತ್ತೆ. ನಾರ್ಮಲ್ ಮೆಮೊರಿ ಕಾರ್ಡ್ಗಿಂತ ಬಂದ್ಬಿಟ್ಟು ನಿಮಗೆ SSD ಸ್ವಲ್ಪ ಕಮ್ಮಿ ಕಾಸ್ಟಲ್ಲೇ ಇರುತ್ತೆ. ಜಾಸ್ತಿ ಇರೋ ಮೆಮೊರಿ ಕಾರ್ಡ್ಸ್ ಬಂದ್ಬಿಟ್ಟು ಕಾಸ್ಟ್ಲಿ ಇರುತ್ತೆ. ಈ ಥರ SSD ಇನ್ನೂ ಕಮ್ಮಿ ಕಾಸ್ಟ್ ಇರುತ್ತೆ. ಆದ್ದರಿಂದ ಇದು ಯೂಸ್ ಮಾಡ್ಕೋಬೋದು ಸ್ಯಾಮ್ಸಂಗ್ SSD. And ಇದು ನಿಮಗೆ ಬಾಕ್ಸ್ ಜೊತೆ ಬರೋಲ್ಲ, ನಾವು ಕ್ಯಾಮ್ರಾ ರೆಕಾರ್ಡ್ ಮಾಡಬೇಕು ಅಂದ್ಬಿಟ್ಟು ಸಪ್ರೇಟಾಗಿ ತೊಗೊಂಡಿದ್ದು. Micro Four Third sensor mount ಆಗಿರೋದ್ರಿಂದ ನಿಮಗೆ ಕ್ಯಾನನ್ನು ಇಲ್ಲ ಬೇರೆ ಯಾವುದೇ ಸಿನಿ ಲೆನ್ಸಸ್ಸು ಆಗಿರ್ಬೋದು, ಅದನ್ನೇ ನೀವು ಬಂದ್ಬಿಟ್ಟು ಅಡಾಪ್ಟರ್ ಯೂಸ್ ಮಾಡಿಕೊಂಡು ಯೂಸ್ ಮಾಡ್ಬೋದು. Same like Panasonic and Olympus cameras, ಆ ಅಡಾಪ್ಟರ್ಸ್ ಬಂದ್ಬಿಟ್ಟು ನಿಮ್ಗೆ ಕಮ್ಮಿ ಕಾಸ್ಟಲ್ಲಿ ಸಿಗುತ್ತೆ. ಆ್ಯಂಡ್ ನಿಮಗೆ ಯಾವುದೇ ಕ್ಯಾನನ್ ಲೆನ್ಸಸ್ಸು ಇಲ್ಲ ಬೇರೆ ಲೆನ್ಸಸ್ ಇದ್ರೂ ಅದನ್ನು ಯೂಸ್ ಮಾಡ್ಬೋದು. ಈ ಕ್ಯಾಮ್ರಾ ಸೆಟ್ಟಿಂಗ್ಸ್ ಮೆನು ಬಗ್ಗೆ ನೋಡೋಕ್ಕೋದ್ರೆ ಈ ಕ್ಯಾಮ್ರಲ್ಲಿ 4K record ಆಗುತ್ತೆ. blackmagic ರಾ ಇದೆ ಆ್ಯಂಡ್ ಪ್ರೋರೆಸ್ ಇದೆ. ಪ್ರೋರೆಸ್ಸು HQ 422, ಆಮೇಲೆ LT ಅಂತ ಇದೆ, ಆಮೇಲೆ ಪ್ರಾಕ್ಸಿ ಫೈಲ್ಸ್ ಅಂತಿದೆ. ಸೊ ಇದೆಲ್ಲ ಕ್ವಾಲಿಟಿ ಆಫ್ 4K ಅಷ್ಟೇ. ಆ್ಯಂಡ್ ಇದರಲ್ಲಿ DCI 4K ಇದೆ. DCI ಅಂದರೆ ಸಿನಿಮಾ 4K ಇದೆ. ಆ್ಯಂಡ್ ಅಲ್ಟ್ರಾ HD, ಆಮೇಲೆ HD ಬಂದ್ಬಿಟ್ಟು 120 ಫ್ರೇಮ್ಸ್ ತನಕ ಶೂಟ್ ಮಾಡ್ಕೋಬೋದು. ಬಿಟ್ಟರೆ ಮಾನಿಟರ್ ಆಪ್ಷನ್ಸು ನಿಮಗೆ ಮಾನಿಟರ್ ಬ್ರೈಟ್ನೆಸ್ಸು ಅದೆಲ್ಲ ರೆಕಾರ್ಡ್ ಮಾಡೋ ಥರ ಆಪ್ಷನ್ಸ್ ಇದೆ. ಆ್ಯಂಡ್ ಬ್ಲ್ಯಾಕ್ ಮ್ಯಾಜಿಕಲ್ಲಿ ಇರೋ ಮೇಜರ್ ಇಶ್ಯೂಸ್ ಅಂತ ನೋಡಿದ್ರೆ ಒಂದು ಬ್ಯಾಟ್ರಿ, ಆಮೇಲೆ ಮಾನಿಟರು ಮೇ ಬಿ ಬಿಸಿಲಲ್ಲಿ ಸ್ವಲ್ಪ ನಿಮಗೆ ವ್ಯೂಯಬಲ್ ಆ್ಯಂಗಲ್ಸು ಕಮ್ಮಿ ಇರುತ್ತೆ, ಯಾಕಂದರೆ IPS monitor ಅನಿಸುತ್ತೆ. ಸೊ ಈ ಮಾನಿಟರ್ನ ಟಿಲ್ಟು ಮಾಡೋಕ್ಕಾಗಲ್ಲ, ಲೈಕ್ ಹಳೆ 5D ಇದ್ದಂಗೆ. ಬಿಸಿಲಾಗಿರುವಾಗ ಬಂದ್ಬಿಟ್ಟು ಮಾನಿಟರ್ ಅಷ್ಟೊಂದು ಕ್ಲೀನಾಗಿ ಕಾಣೋದು ಇಲ್ಲ. ಇಮೇಜ್ ಕ್ವಾಲಿಟಿ ಅನ್ನೋದು blackmagic ಅವರು. ಸೊ ನೀವು ಸಿನಿಮಾ ಕ್ಯಾಮ್ರಾ ಅಂತ ತಗೊಳ್ಳೋ ರೆಡ್ ಎಪಿಕ್ಕು ಇಲ್ಲ ಆರಿಯಲ್ ಎಕ್ಸ್ ಹತ್ರನೇ blackmagic 4K shoot ಮಾಡುತ್ತೆ. ಆಡಿಯೋ ಅಂತ ನೋಡೋಕ್ಕೋದ್ರೆ ಆಡಿಯೋಲ್ಲಿ ಚಾನಲ್ ಸೆಟ್ಟಿಂಗ್ಸು, ಆಮೇಲೆ normal like film setup settings ಇದೆ. ಸೆಟಪ್ಪಲ್ಲಿ ನೀವು ಮೇ ಬಿ ಸಿನಿಮಾ ಕ್ಯಾಮ್ರಾಸಲ್ಲಿ ಶೂಟ್ ಮಾಡೋ ಥರ ನಿಮಗೆ ಲ್ಯಾಂಗ್ವೇಜು, ಆಮೇಲೆ even clip number, clip name, take ಕೂಡ ಬಂದ್ಬಿಟ್ಟು ನೀವು ರೆಕಾರ್ಡ್ ಮಾಡ್ಕೋಬೋದು. ಆ್ಯಂಡ್ ನಿಮಗೆ ಲಟ್ಸು ಇದೆ, ಇದರಲ್ಲಿ ಲಟ್ಸು ನೀವು ಇನ್ಸ್ಟಾಲ್ ಮಾಡ್ಕೋಬೋದು. ಆ್ಯಂಡ್ ನಿಮಗೆ ಆಲ್ರೆಡಿ ಇರೋ ಲಟ್ಸ್ನ ಯೂಸ್ ಮಾಡ್ಕೋಬೋದು. ಸೊ ಒಂದು ಬ್ಲ್ಯಾಕ್ ಮ್ಯಾಜಿಕಲ್ಲಿ ಇನ್ನೊಂದು ಆಪ್ಷನ್ ಸಿನಿಮಾ ಕ್ಯಾಮ್ರಾ ಥರ ಅಂತ ನೋಡೋಕ್ಕೋದ್ರೆ ಫಾಲ್ಸ್ ಕಲರ್ ಇದೆ. ಫಾಲ್ಸ್ ಕಲರ್ ಅನ್ನೋದು ನಿಮ್ಮ ಕಲರ್ ಪ್ರಿಸಿಷನ್ನ ರೆಕಾರ್ಡ್ ಮಾಡುತ್ತೆ. ಯಾವುದೇ ಇಮೇಜ್ ಆಗಿರ್ಬೋದು, ಕರೆಕ್ಟು ಎಕ್ಸ್ಪೋಜರ್ ಎಷ್ಟಾಗಿರಬೇಕು ಅನ್ನೋದನ್ನು ಫಾಲ್ಸ್ ಕಲರ್ ನಿಮ್ಗೆ ಅವಾಗವಾಗ ತೋರಿಸುತ್ತೆ. ಆ ಥರ ಇದರಲ್ಲಿ ಬಂದ್ಬಿಟ್ಟು ಅಂಡರ್ ಎಕ್ಸ್ಪೋಸ್ ಆಗಿದೆಯಾ ಇಲ್ಲ ಓವರ್ ಎಕ್ಸ್ಪೋಸ್ ಆಗಿದೆಯಾ ಅನ್ನೋದನ್ನು ನೀವು ಫಾಲ್ಸ್ ಕಲರ್ ಥ್ರೂ ನೋಡ್ಕೋಬೋದು.
ಅದು ಬಿಟ್ಟರೆ ಫೋಕಸ್ ಪೀಕಿಂಗ್ ಇದೆ. ಸೊ ಈ ಬಟನ್ ಬಂದ್ಬಿಟ್ಟು ಲಟ್ ಅಪ್ಲೈ ಆಗೋಕ್ಕಿದೆ. ಆ್ಯಂಡ್ ಇನ್ನೂ ಎಕ್ಸ್ಟ್ರಾ ಬಟನ್ಸ್ ಇದೆ. ಅದು ಫೋಟೋ ಬಟನ್ ಇದೆ, ಬಟ್ ಫೋಟೋ ಬಂದ್ಬಿಟ್ಟು ನಿಮಗೆ 12 ಮೆಗಾ ಪಿಕ್ಸೆಲ್ಲು ಇಲ್ಲ 10 ಮೆಗಾ ಪಿಕ್ಸೆಲ್ ಆಗಿರೋದ್ರಿಂದ ಸೆನ್ಸರು ಫೋಟೋ ಅಷ್ಟೊಂದು ಯೂಸ್ ಇಲ್ಲ. ಆಮೇಲೆ ಶಟರು ಪ್ಲಸ್ ವೈಟ್ ಬ್ಯಾಲೆನ್ಸಿಗೆ ಬಂದ್ಬಿಟ್ಟು ನಿಮ್ಗೆ ಸಪ್ರೇಟ್ ಆಪ್ಷನ್ ಸಿಗುತ್ತೆ. ಆ್ಯಂಡ್ ಹೈ ಫ್ರೇಮ್ ರೇಟ್ಗೂ ಬಂದ್ಬಿಟ್ಟು ನಿಮಗೆ ಆಪ್ಷನ್ಸ್ ಇದೆ. ಡಿಸ್ಪ್ಲೇ ಬಂದ್ಬಿಟ್ಟು ಆಲ್ಮೋಸ್ಟ್ 5 ಇಂಚ್ ಇರೋದ್ರಿಂದ ನಿಮಗೆ ಟಚ್ ಸ್ಕ್ರೀನ್ ಡಿಸ್ಪ್ಲೇ, ನಿಮಗೆ ಇಂಡೋರಲ್ಲಿ ಇಲ್ಲಾಂದರೆ ಬಂದ್ಬಿಟ್ಟು ಡಿಸ್ಪ್ಲೇ ಎಕ್ಸ್ಟ್ರಾ ಮಾನಿಟರ್ ಇಲ್ಲ ಅಂದ್ರೂ ಈ ಡಿಸ್ಪ್ಲೇನ ಯೂಸ್ ಮಾಡ್ಕೋಬೋದು. ಒಂದೇ ಒಂದು ಪ್ರಾಬ್ಲಮ್ ಏನು ಅಂದರೆ ಡಿಸ್ಪ್ಲೇದು ಬಿಸಿಲಲ್ಲಿ ಸ್ವಲ್ಪ ವ್ಯೂಯಿಂಗ್ ಆ್ಯಂಗಲ್ಸ್ ಕಮ್ಮಿ ಇರೋದು ಅಷ್ಟೇ. ಅದು ಬಿಟ್ಟರೆ ಮೆನು ಆಪ್ಷನ್ಸ್ ಇದೆ ಆ್ಯಂಡ್ ಪ್ಲೇಯಿಂಗ್ ಆಪ್ಷನ್ಸ್ ಇದೆ. ನೀವು ಪ್ಲೇ ಮಾಡಿ ನೋಡ್ಕೋಬೋದು ಯಾವುದೇ ಕ್ಲಿಪ್ನ ರೆಕಾರ್ಡ್ ಮಾಡಿರೋದನ್ನು ಸರಿ. ಬ್ಲ್ಯಾಕ್ ಮ್ಯಾಜಿಕಲ್ಲಿ ತೆಗೆದಿರೋ ಸ್ಯಾಂಪಲ್ ಕ್ಲಿಪ್ಸ್ನ ಬಂದ್ಬಿಟ್ಟು ನಿಮ್ಗೆ ವೀಡಿಯೋಲಿ ಹಾಕಿ ತೋರಿಸ್ತೀನಿ. ಕ್ಯಾಮ್ರಾ ಇನ್ವೆಸ್ಟ್ ಮಾಡಬೇಕು ಇಲ್ಲ ಕ್ಯಾಮ್ರಾ ರೆಂಟ್ ಮಾಡಬೇಕು ಅಂದ್ಕೊಂಡಿದ್ರೆ, ಇಲ್ಲ ನೀವು ಸಿನಿಮಾ ಇಲ್ಲ ಶಾರ್ಟ್ ಫಿಲಮ್ ತೆಗಿಬೇಕು ಅಂದ್ಕೊಂಡಿದ್ರೆ ನಿಮಗೆ Blackmagic one of the best option ಆಗಿರುತ್ತೆ 4K. ಇದ್ರ ಬಗ್ಗೆ ಏನಾದರೂ ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಬೇಕು ಇಲ್ಲ ರಿವ್ಯೂ ಬೇಕು ಅಂದರೆ ನಾವು ರಿವ್ಯೂ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಎಷ್ಟು ಬೇಕಾಗುತ್ತೋ ಅಷ್ಟು ಬೇಗ ಕಂಪ್ಲೀಟ್ ರಿವ್ಯೂ ಮಾಡ್ತೀವಿ ನಾವು. ಇದ್ರ ಬಗ್ಗೆ ಬೇರೆ ಏನಾದರೂ ಇನ್ಫಾರ್ಮೇಷನ್ ಬೇಕಾಗಿತ್ತು ಅಂದರೆ ನೀವು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಆ್ಯಂಡ್ ನಮ್ಮ ಚಾನಲ್ನ ರೆಗ್ಯುಲರಾಗಿ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.